Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀನಾದೇನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಉಮಾ ವೇದ ನೋಡಿ, ರೀ ಇವಳಿಗೆ ವಿಶ್ವನ್ ಮೇಲೆ ಒಳ್ಳೆ ಭಾವನೆ ಏನೋ ಇದೆ, ಮದ್ವೆ ಆಗೋ ಇಚ್ಛೆ ಏನಾದ್ರೂ ಇದೆಯಾ ಅಂತ ಒಂದ್ಸಲ ಕೇಳ್ ನೋಡಿ ಅಂತ ಉಮಾ ಹೇಳ್ತಾರೆ. ಕೇಳ್ಬಹುದು, ಆಮೇಲೆ ಹತ್ತು ಕರ್ದು ರಂಪ ಮಾಡ್ಬಿಟ್ರೆ ಅಂತ ಜಯಣ್ಣ ಹೇಳ್ತಾರೆ. ಅವಳು ದೇವಕಿ ಅಲ್ಲ, ವೇದ ಅವಳು, ನೀವು ಮಾತಾಡಿ, ಅದಾದ್ಮೇಲೆ ಮುಂದೆ ಏನಾಗ್ತದೋ ನೋಡುವ ಅಂತ ಉಮಾ ಹೇಳ್ತಾರೆ. ಅಷ್ಟ್ರಲ್ಲಿ ವೇದನ್ ಫೋನ್ಗೆ ಯಾರೋ ಫೋನ್ ಮಾಡ್ತಾ ಇರ್ತಾರೆ. ಯಾರು ಅಂತ ನೋಡಿದ್ರೆ ವಿಶ್ವ ಆಗಿರುತ್ತೆ. ಇವ್ರೇನಕ್ ನನಗೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದಾರೆ, ರಿಸೀವ್ ಮಾಡೋದ್ ಬೇಡ ಅಂತ ಫೋನ್ ಇಡ್ತಾ ಇರ್ತಾಳೆ. ಅದಾದ್ಮೇಲೆ ಬೇಡ, ಅವರು ಇಷ್ಟೆಲ್ಲ ನಮಗ್ ಸಹಾಯ ಮಾಡ್ತಾ ಇದಾರೆ, ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತೇಳಿ ವೇದ ಫೋನ್ ರಿಸೀವ್ ಮಾಡ್ತಾಳೆ. ಹಾ ಹೇಳಿ ವಿಶ್ವ ಸರ್ ಅಂತ ವೇದ ಕೇಳ್ತಾಳೆ. ಏನ್ ಮಾಡ್ತಾ ಇದ್ರಿ ಅಂತ ವಿಶ್ವ ಕೇಳ್ತಾನೆ. ನಾನು ಅಡ್ಗೆಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ ಸರ್, ನಿಮ್ದು ಊಟ ಆಯ್ತಾ ಅಂತ ವೇದ ಕೇಳ್ತಾಳೆ. ನಂದು ಊಟ ಎಲ್ಲ ಆಯ್ತು, ನಾನು ಇನ್ನೇನ್ ಮಲಗ್ಬೇಕಿತ್ತು, ಅಷ್ಟ್ರಲ್ಲಿ ನಿಮ್ ನೆನ್ಪಾಯ್ತು, ಅದಕ್ಕೆ ಕಾಲ್ ಮಾಡ್ದೆ ಅಂತ ವಿಶ್ವ ಹೇಳ್ತಾನೆ. ನನ್ ನೆನ್ಪಾ ಯಾಕೆ ಅಂತ ವೇದ ಕೇಳ್ತಾಳೆ. ವಿಶ್ವಂಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೆ, ಅಂದ್ರೆ ನಿಮ್ ತಂದೆಯವರು ಬೆಳಿಗ್ಗೆ ಸ್ಟೇಷನ್ ಬಂದಿದ್ರು, ಅದ್ರ ಸಲುವಾಗಿ ನಿಮಗ್ ಕಾಲ್ ಮಾಡಿ ಧೈರ್ಯ ಹೇಳೋಣ ಅಂತ ಕಾಲ್ ಮಾಡ್ದೆ ಅಷ್ಟೇ ಅಂತ ವಿಶ್ವ ಕೇಳ್ತಾನೆ. ಪಪ್ಪ ಸ್ಟೇಷನ್ಗೆ ಹೋಗಿದ್ರಾ, ಅದಕ್ ನನ್ಗೇನಕ್ ಧೈರ್ಯ ಹೇಳ್ಬೇಕು ಸರ್ ಅಂತ ವೇದ ಕೇಳ್ತಾಳೆ. ಅದು ಧೈರ್ಯ ಅಲ್ಲ, ಭರವಸೆ. ಅದ್ ಯಾವನೋ ನಿಮ್ ತಂದೆಯವ್ರಿಗೆ ಫೇಕ್ ಆರ್ಡರ್ ಕೊಟ್ಬಿಟ್ಟು ಲಾಸ್ ಮಾಡ್ಸದ್ನಂತಲ್ಲ, ಅದಕ್ಕೆ ಸರ್ ಹೇಳಿದೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ, ಒಂದು ದಿವಸದಲ್ಲೇ ಅವನನ್ನ ನಾನು ಹಿಡ್ದಾಕ್ತೀನಿ ಅಂತ. ಅದ್ರ ಸಲುವಾಗಿ ನಿಮ್ಗೆ ವಿಷಯ ತಲುಪಿಸೋಣ ಅಂತ ಕಾಲ್ ಮಾಡ್ದೆ ಅಂತ ವಿಶ್ವ ಹೇಳ್ತಾನೆ. ಒಳ್ಳೇದು ಸರ್, ಅವನಿಂದಂತೂ ನಮ್ಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಅಂತ ವೇದ ಹೇಳ್ತಾಳೆ. ಬಡ್ಡಿ ಬಡ್ಡಿ ಸಮೇತ ನಿಮ್ಗೆ ಈಸ್ಕೊಡ್ತೀನಿ, ನೀವ್ ಅದ್ರ ಬಗ್ಗೆ ಎಲ್ಲ ಯೋಚನೆನೆ ಮಾಡ್ಬೇಡಿ ಅಂತ ವಿಶ್ವ ಹೇಳ್ತಾನೆ. Thank you sir ಅಂತ ವೇದ ಹೇಳ್ತಾಳೆ. ಮತ್ತೆ ಇನ್ನೇನು ಸಮಾಚಾರ ಅಂತ ವಿಶ್ವ ಕೇಳ್ತಾನೆ. ಏನು ಇಲ್ಲ ಸರ್, ನೀವೇ ಹೇಳ್ಬೇಕು ಅಂತ ವೇದ ಹೇಳ್ತಾಳೆ. ನಾಳೆ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ ಬಿಡಿ ಅಂತ ವಿಶ್ವ ಹೇಳ್ತಾನೆ. ಸರ್ಪ್ರೈಸಾ? ಏನದು ಸರ್ಪ್ರೈಸು ಅಂತ ವೇದ ಕೇಳ್ತಾಳೆ. ಸರ್ಪ್ರೈಸ್ ಅಂತ ಹೇಳದ್ನಲ್ಲ, ಅದು ಸರ್ಪ್ರೈಸ್ ಆಗೇ ಇರ್ಲಿ, ಅದನ್ನ ನಾನ್ ನಾಳೆ ಹೇಳ್ತೀನಿ ಆಯ್ತಾ, ಬಾಯ್, ಟೇಕ್ ಕೇರ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ವಿಶ್ವ. ಹಿಂದೆ ತಿರುಗ್ ನೋಡಿದ್ರೆ ಅಲ್ಲೇ ಶಕುಂತಲಾ ನಿಂತಿರ್ತಾರೆ. ಏನ್ ವಿಷಯ, ಇಷ್ಟೊಂದ್ ಖುಷಿ ಖುಷಿಯಾಗಿದೀಯಾ ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ಅದು ಹಾಗೆ ಅಂತ ವಿಶ್ವ ರಾಗ ಹೇಳ್ತಾ ಇರ್ತಾನೆ. ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂದ್ರೆ ಯಾವಾಗ್ಲೂ ಕೋಪದಲ್ಲೇ ಮಾತಾಡ್ತಾ ಇರ್ತೀಯಾ, ಇವತ್ ನೋಡಿದ್ರೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇದೀಯಾ ಅಂತ ಶಕುಂತಲಾ ಕೇಳ್ತಾರೆ. ಅಂದ್ರೆ ಸ್ಟೇಷನ್ ಇಂದ ಕಾಲ್ ಬಂದಿಲ್ಲ ಅಂತ ಅಂತ ವಿಶ್ವ ಹೇಳ್ತಾನೆ. ಮತ್ತೆ ಇನ್ಯಾರ್ ಫೋನ್ ಮಾಡಿದ್ದು ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ಅದು ವೇದ ಕಾಲ್ ಮಾಡಿದ್ರು ಅಂತ ವಿಶ್ವ ಸುಳ್ಳು ಹೇಳ್ತಾನೆ. ವೇದ ಕಾಲ್ ಮಾಡಿದ್ಲಾ ನಿನ್ಗೆ, ನಿಜವಾಗ್ಲೂ ಅದು ನಿನ್ಗ, ಏನ್ ವಿಷಯ ಅಂತ ಶಕುಂತಲಾ ಕೇಳ್ತಾ ಇರ್ತಾರೆ. ಅಮ್ಮ ಆ ರೀತಿ ಎಲ್ಲ ಏನು ಇಲ್ಲ, ಜಸ್ಟ್ ಕ್ಯಾಸುವಲ್ ಆಗಿ ಕಾಲ್ ಮಾಡಿದ್ರು, ಮಾತಾಡ್ತಾ ಇದ್ದ ಅಷ್ಟೇ ಅಂತ ವಿಶ್ವ ಹೇಳ್ತಾನೆ. ವೇದ ಫೋನ್ ಮಾಡಿದ್ರೆ ನಿಂಗ್ ಖುಷಿ ಆಗುತ್ತಾ ಅಂತ ಶಕುಂತಲಾ ಕೇಳ್ತಾರೆ. ಹೌದಮ್ಮ, ವೇದ ಅಂದ್ರೆ ಒಂಥರ ನನ್ಗೆ ಸ್ಪೆಷಲ್ ಅಂತ ವಿಶ್ವ ಹೇಳ್ತಾನೆ. ಸ್ಪೆಷಲ್ ಹಾ ಅಂದ್ರೆ ಏನು, ಏನ್ ಸಮಾಚಾರ ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ಆ ರೀತಿ ಎಲ್ಲ ಏನು ಇಲ್ಲ, ನಾನ್ ಮಲ್ಕೊಂತೀನಿ, ನನ್ಗೆ ನಿದ್ದೆ ಬರ್ತಾ ಇದೆ ಅಂತೇಳಿ ವಿಶ್ವ ಓಡೋಗ್ಬಿಡ್ತಾನ ಅಲ್ಲಿಂದ. ನೆಕ್ಸ್ಟ್ ಸೀನಲ್ಲಿ ಪಪ್ಪ ನೀವು ಸ್ಟೇಷನ್ಗೆ ಹೋಗಿದ್ದು ನಂಗೆ ಏನ್ ಬೇಜಾರಿಲ್ಲ, ಆದ್ರೆ ಇನ್ನು ಪೂರ್ತಿಯಾಗಿ ರಿಕವರ್ ಆಗಿಲ್ಲ, ಅಷ್ಟು ಬೇಗ ಒಬ್ರೇ ಹೋಗಿದ್ರಲ್ಲ ಅದು ಬೇಜಾರಷ್ಟೇ ಅಂತ ವೇದ ಕೇಳ್ತಾಳೆ. ಪರವಾಗಿಲ್ಲ ಕಂದ, ಆಟೋದಲ್ಲಿ ಹೋದೆ ಆಟೋದಲ್ಲಿ ಬಂದೆ, ಅವರೇ ಡ್ರಾಪ್ ಮಾಡ್ತೀನಂತ ಹೇಳಿದ್ರು, ಪಾಪ ಯಾವ್ದೋ ಮೀಟಿಂಗ್ ಇತ್ತು ಅಂತ ಅವ್ರು ಬರಕ್ಕಾಗ್ಲಿಲ್ಲ ಅಷ್ಟೇ ಅಂತ ಜಯಣ್ಣ ಹೇಳ್ತಾರೆ. ತುಂಬಾ ದೊಡ್ಡ ವ್ಯಕ್ತಿ ರೀ ಅವರು, ಯಾವುದೇ ಪೊಲೀಸ್ ಆಫೀಸರ್ಗೆ ಇಷ್ಟೊಂದ್ ಸಹಾಯ ಮಾಡೋ ಸ್ಥಿತಿ ಇರಲ್ಲ ಬಿಡಿ, ಅದೇನ್ ಕಂಡು ನಮ್ಮ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಟಿದಾರೋ ಗೊತ್ತಿಲ್ಲ ಅಂತ ಉಮಾ ಹೇಳ್ತಾರೆ. ಕೆಲವರು ಹಾಗೆ ಅಮ್ಮ, ಹುಟ್ಟುಗುಣ ಒಳ್ಳೆ ಬುದ್ಧಿ ಅನ್ನೋದನ್ನ ಪಡ್ಕೊಂಡ್ ಬಂದಿರ್ತಾರೆ. ಅದ್ ಸರಿ, ಮತ್ತೇನ್ ಮಾತುಕತೆ ಆಯ್ತಿಲ್ಲಿ ಅಂತ ವೇದ ಕೇಳ್ತಾಳೆ. ಅವರೇ ಹೇಳಿದ್ರಲ್ಲಮ್ಮ, ಸುಮ್ನೆ ಬಂದು ಆರ್ಡರ್ ಕೊಟ್ಟು ನಮ್ಗೆಲ್ಲ ಅಷ್ಟೊಂದು ನೋವು ಕೊಟ್ನಲ್ಲ, ಅವನ್ ಮೇಲೆ ಕಂಪ್ಲೇಂಟ್ ಕೊಡೋದಕ್ ಹೋಗಿದ್ದೆ, ಅವನಿಗೆ ಪಾಠ ಕಲ್ಸ್ಬೇಕು, ನಾವು ಪಟ್ ಕಷ್ಟ ಇನ್ಯಾರು ಪಡಬಾರ್ದು. ಅದ್ ಸರಿ, ನಿನ್ನತ್ರ ಏನ್ ಹೇಳಿದ್ರಮ್ಮ ಅಂತ ಜಯಣ್ಣ ಕೇಳ್ತಾರೆ. ಅವರ ಅದೇ 24 ಗಂಟೆನಲ್ಲಿ ಆ ಕಳ್ಳನ್ನ ಹುಡ್ಕೊಡ್ತೀನಂತ ಹೇಳಿದಾರೆ ಅಂತ ವೇದ ಹೇಳ್ತಾಳೆ. ಹೌದೌದು, ನಂಗ್ ಗೊತ್ತಿತ್ತು, ನಮ್ ವಿಷಯ ಅಂದ್ರೆ ಅವರು ಕಾಳಜಿ ವಹಿಸಿ ಬೇಗ ಬೇಗ ಕೆಲಸ ಮಾಡ್ತಾರೆ, ಸದ್ಯಕ್ಕೆ ಅವನಿಂದ ಆದ್ ನಷ್ಟದ ದುಡ್ಡು ವಾಪಸ್ ಬಂದ್ರೆ ಸಾಕು, ಎಷ್ಟೋ ಸಹಾಯ ಆಗ್ತದೆ ನಮ್ಗೆ ಅಂತ ಜಯಣ್ಣ ಹೇಳ್ತಿರ್ತಾರೆ. ಈ ಕಡೆ ದೇವಕಿ ಅದನ್ನೆಲ್ಲ ಕೇಳಿಸ್ಕೊಂಡು, ಇದೆಂತದ ದೇವಕಿ, ನಂಗೆ ಅನಿಸ್ತಾ ಉಂಟು ನಿನ್ನ ಗ್ರಹದಲ್ಲಿರೋ ಯಾವ ಗ್ರಾಹಕತೆಗಳು ಸರಿ ಇಲ್ಲ ಅಲ್ಲ, ಕಂಪ್ಲೇಂಟ್ ಕುಡಿಯೋ ಬೇಬಿಗಳೆಲ್ಲ ಕಂಪ್ಲೇಂಟ್ ಕೊಡೋ ಬೇಬಿಗಳಾಗ್ಬಿಟ್ಟಿದಾವಲ್ಲ, ನಿನ್ನ ವಿಷಯನೇ ಇವಾಗ ಮುಗ್ದೋಯ್ತು ದೇವಕಿ, ಒಂದು ತುಟುಕು ಪಿಟುಕು ಎಂತ ಹೇಳಲಿಕ್ಕಿಲ್ಲ, ಓಡಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇನ್ ಸ್ವಲ್ಪ ದಿನ ಅಷ್ಟೇ ಒಡೆ ಪೈಸಾ ಮಾಡಿ ನಿನ್ನ ತಿಥಿ ಸಹ ಮಾಡಿ ಬಿಡ್ತಾರೆ ಅಂತ ದೇವಕಿ ತುಂಬಾನೇ ಭಯ ಪಟ್ಕೊಂಡಿರ್ತಾರೆ. ಪಪ್ಪ, ನೀವ್ ಹಣದ ಬಗ್ಗೆ ಎಲ್ಲ ತುಂಬಾ ತಲೆ ಕೆಡ್ಸ್ಕೋಬೇಡಿ, ನೀವು ಟೆನ್ಷನ್ ಆಗ್ಬಾರ್ದು, ನನಗೆ ಅಷ್ಟೇ ಸಾಕು ಅಂತ ವೇದ ಹೇಳ್ತಾಳೆ. ನನ್ ಟೆನ್ಷನ್ ಅದಲ್ವಮ್ಮ, ನಿನ್ನ ಮತ್ತೆ ಪ್ರಣವ್ ಭವಿಷ್ಯಕ್ಕೇನಾದ್ರೂ ನಾನ್ ಮಾಡ್ಬೇಕಲ್ವಾ, ಈ ಭೂಮಿ ಆಯಸ್ಕಾಂತ ಇದ್ದಂಗೆ, ವಯಸ್ಸಾಗಿರೋ ಕಬ್ಣನ ಬೇಗನೆ ಸೆಳ್ಕೊಬಿಡುತ್ತಂತೆ. ಮನುಷ್ಯನ ಉಸಿರಾಟ ಭಗವಂತ ಆಡೋ ಪಗಡೆ ಆಟ, ಎಲ್ಲಿ ಯಾವಾಗ ಯಾವ ಕಾಯಿ ಅವನ ಆಟಕ್ಕೆ ಬಲಿಯಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಹೋಗೋದಕ್ಕಿಂತ ಮುಂಚೆ ನಿಮ್ಮ ಬದುಕನ್ನ ಗಟ್ಟಿ ಮಾಡಿ ಕೊಟ್ಟೋಗ್ಬೇಕಲ್ವಾ ಅಂತ ಜಯಣ್ಣ ಹೇಳ್ತಾರೆ. ಎಂತಕ್ಕೆ ನೀವೀಗೆಲ್ಲ ಮಾತಾಡೋದು, ಇಂಥ ಮಾತುಗಳು ನಮ್ಮನ್ನ ಎಷ್ಟು ಕುಗ್ಗಿಸ್ತವೆ ಅಂತ ನಿಮಗ್ ಗೊತ್ತುಂಟಾ ಅಂತ ಉಮಾ ಕೇಳ್ತಾರೆ. ಹೌದು ಪಪ್ಪ, ಪ್ಲೀಸ್ ಈಗೆಲ್ಲ ಮಾತಾಡ್ಬೇಡಿ, ನಾನ್ ಬದುಕಿರೋದಕ್ಕೆ ಮೊದಲನೇ ಕಾರಣನೇ ನೀವುಗಳು, ನಿಮ್ಗೇನಾದ್ರೂ ನೋವಾದ್ರೆ ನನ್ ಕೈಲಿ ಆಗಲ್ಲ, ಹಣ ಆಸ್ತಿ ಇದೆಲ್ಲ ಹೊರಟೋಗುತ್ತೆ ಪಪ್ಪ, ನನ್ಗೆ ನೀವುಗಳು ಮುಖ್ಯ, ನೀವುಗಳು ಸಂತೋಷವಾಗಿರೋದ್ ಮುಖ್ಯ, ಇನ್ನೊಂದ್ಸಲ ಆತರ ಎಲ್ಲ ಮಾತಾಡ್ಬೇಡಿ ಪ್ಲೀಸ್ ಅಂತ ವೇದ ಹೇಳಿ ಕಣ್ಣೀರಾಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮು ವೇದ ಗಿಫ್ಟ್ ಕೊಟ್ಟಿದ್ದು, ಯಾಕ್ ನೀನ್ ಯಾವಾಗ್ಲೂ ಬ್ಲಾಕ್ ಆಗ್ತೀಯ, ನಿನಗ್ ಶೆಕೆ ಆಗಲ್ವಾ ಅಂತ ಹೇಳೋದು ಎಲ್ಲಾನು ನೆನ್ಪ್ ಮಾಡ್ಕೊಂಡು ಬಾಲ ಮತ್ತೆ ಮುನ್ನ ಇಬ್ರು ಶರ್ಟ್ನು ಎತ್ಕೊಂಡು ಹೆಂಗ್ ಕಾಣುತ್ತೆ ಅಂತ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಮುನ್ನಂಗೆ ಎಚ್ಚರ ಆಗಿ ವಿಕ್ರಮ್ ಮಾಡ್ತಾರೋ ಅವತಾರನ ನೋಡ್ಬಿಡ್ತಾನೆ ಮುನ್ನ. ಎಂತದ ನಿದ್ದೆ ಮಾಡಿಲ್ವಾ ನೀವು ಅಂತ ವಿಕ್ರಮ್ ಕೇಳ್ತಾನೆ. ಅಣ್ಣ ನಿದ್ದೆ ಬಂದು ತಟ್ಟಿ ಮಲಗಿಸಿ ಜೋಗುಳಾಡಿ ಒಂದ್ ರೌಂಡ್ ನಿದ್ದೆನೆ ಮುಗ್ದೋಗಿತ್ತು, ನೀನ್ ಯಾಕೆ ಇನ್ನ ನಿದ್ದೆ ಮಾಡಿಲ್ಲ ಅಂತ ಅನಿಸ್ತದೆ ಅಂತ ಮುನ್ನ ಕೇಳ್ತಾನೆ. ಎಂತ ಇಲ್ಲ ಮಾರಾಯ, ನೀವು ಮಲಗ್ರಾ, ಸುಮ್ನೆ ಹೋಗಿ ಇಬ್ರು ಮಲ್ಕೊಳ್ಳಿ ಅಂತ ವಿಕ್ರಮ್ ಹೇಳ್ತಾನೆ. ನಾವು ಮಲಗ್ತೀವಿ, ನೀ ಎಂತ ಮಾಡ್ತಿದ್ಯಾ ಅಂತ ಬಾಲ ಕೇಳ್ತಾನೆ. ಅದು ದುಬೈಯಿಂದ ಸರಕ್ ಬರ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಮಾರ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಅದ್ರ ಬಗ್ಗೆ ಅಲ್ಲ ಅಣ್ಣ ಕೇಳಿದ್ದು, ನಮ್ ಶರ್ಟ್ ಇಟ್ಕೊಂಡು ಎಂತ ಮಾಡ್ತಾ ಇದ್ದೆ ನೀನು ಅಂತ ಬಾಲ ಕೇಳ್ತಾನೆ. ಅದ ಸಮ್ಮರ್ ಬರ್ತಾ ಇದೆಯಲ್ಲ ಮಾರಾಯ, ಶೆಕೆ ಜಾಸ್ತಿ ಅಲ್ವಾ, ಕಪ್ಪು ಬಟ್ಟೆ ಹಾಕೊಂಡಿದ್ರೆ ಒಂಥರ ಕಡಿತ ಶುರು ಆಗ್ತದೆ, ಅದಕ್ಕೆ ಬೇರೆ ಬಣ್ಣ ಮ್ಯಾಚ್ ಆಗ್ತದಂತ ನೋಡ್ತಾ ಇದ್ದೆ ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಹೌದಾ, ಈ ಡೈಲಾಗ್ ಎಲ್ಲೋ ಕೇಳ್ದಂಗಿದೆಯಲ್ಲ ಅಂತ ಮುನ್ನ ಹೇಳ್ತಾನೆ. ಎಂತದ ನಿಂಗೆ ಶಾರ್ಟ್ ಟರ್ಮ್ ಮೆಮೊರಿ ಪವರ, ಇದು ನಮ್ಮ ಬೇತಾಳ ಹೇಳಿದ್ದ? ಇಲ್ಲ ಇಲ್ಲ, ನಿನ್ನ ಬೇತಾಳ ಹೇಳಿದ್ದು ಅಂತ ಬಾಲ ಹೇಳ್ತಾನೆ. ಅವಳಿಗೆ ಹೆಸರುಂಟಾ ಅಂತ ವಿಕ್ರಮ್ ಹೇಳ್ತಾನೆ. ಹೌದೌದು, ವೇದ ವೇದ ಹೇಳಿದ್ದೆಲ್ಲ ಇನ್ ಮುಂದೆ ವೇದ ವಾಕ್ಯ ಅಂತ ಬಾಲ ಹೇಳ್ತಾನೆ. ಏ ಮುನ್ನ, ಯಾರದು ಅವನುಂಟಲ್ಲ, ಅವನು ಮಾಡಿರ್ತಾನ ಅಂತ ವಿಕ್ರಮ್ ಕೇಳ್ತಾನೆ. ಹಾ ಮಾಡಿರ್ತಾನೆ ಮಾಡಿರ್ತಾನೆ ಅಂತ ಮುನ್ನ ಹೇಳ್ತಾನೆ. ಎಂತ ಮಾಡಿರ್ತಾನೆ ಅಂತ ವಿಕ್ರಮ್ ಕೇಳ್ತಾನೆ. ನೀನ್ ಏನ್ ಹೇಳ್ದಿಯೋ ಅದನ್ ಮಾಡಿರ್ತಾನೆ ಅಂತ ಬಾಲ ಹೇಳ್ತಾನೆ. ನಾನ್ ಮಾತಾಡ್ತಾ ಇರೋದು ಟೈಲರ್ ಬಗ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ನಾವು ಮಾತಾಡ್ತಾ ಇರೋದು ಟೈಲರ್ ಬಗ್ಗೆನೇ ಅಣ್ಣ, ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ, ಅವನು ನೀಟಾಗಿ ಚಕಾಚಕ್ ರೆಡಿ ಮಾಡಿರ್ತಾನೆ, ಬೆಳಿಗ್ಗೆನೆ ಅವನು ತಂದ್ಕೊಡ್ತಾನೆ ಅಂತ ಮುನ್ನ ಹೇಳ್ತಾನೆ. ಬೆಳಿಗ್ಗೆನಾ ಮುನ್ನ? ಆದ್ರೆ ಇವಾಗ್ಲೇ ಅವ್ನ್ ಮನೆ ಹತ್ರ ಹೋಗಿ ಎಪ್ಸಿ ಆ ಬಟ್ಟೆನ ತಗೊಂಡ್ ಬರ ಹೋಗಿ ಅಂತ ವಿಕ್ರಮ್ ಹೇಳ್ತಾನೆ. ಈ ತರ ಹಿಂಸೆ ಕೊಟ್ರೆ ಯಾರ್ ಬದುಕ್ತಾರೆ ಸರ್ ಅಣ್ಣ, ಅವ್ನ್ ಸತ್ತೋಗ್ತಾನ ಅಷ್ಟೇ ಅಂತ ಮುನ್ನ ಹೇಳ್ತಾನೆ. ಹಂಗಂತೀಯ, ಸರಿ ಆಯ್ತು ನೀವು ಮಲ್ಕೊಳ್ರು. ನೆಕ್ಸ್ಟ್ ಸೀನ್ ನಲ್ಲಿ ಮುನ್ನ ಕಾಫಿ ಕುಡಿತಾ ಇರ್ತಾನೆ. ಬೆಳಿಗ್ಗೆನೆ ಟೈಲರ್ ಮನೆ ಹತ್ರ ಬಂದು ಬಟ್ಟೆ ಹಿಡ್ಕೊಂಡು, ಎಂತ ಅಣ್ಣ ಇದು, ಸ್ವಲ್ಪ ಬೇಗ ಕರೀರಿ, ನಂಗೆ ತುಂಬಾ ಅರ್ಜೆಂಟ್ ಉಂಟು ಅಂತ ಟೈಲರ್ ಹೇಳ್ತಾನೆ. ಎಂತದ ಅರ್ಜೆಂಟು, ಆ ಡಬ್ಬೆ ಬೆಳಿಗ್ಗೆ ಹೋಗಿ ಬರ್ಲಿಕ್ಕಾಗಲ್ವಾ, ಇಲ್ಲೇ ವಾಶ್ರೂಮ್ ಉಂಟು ಹೋಗು ಅಂತ ಮುನ್ನ ಹೇಳ್ತಾನೆ. ಅದಲ್ಲ ಅಣ್ಣ, ಅರ್ಜೆಂಟ್ ಕೆಲ್ಸ ಉಂಟು ಶಾಪ್ ನಲ್ಲಿ ಅಂತ ಟೈಲರ್ ಹೇಳ್ತಾನೆ. ಮುನ್ನ ಮತ್ತೆ ಬಾಲ ಇಬ್ರು ಅದನ್ನ ಕೇಳಿ ನಗ್ತಾ, ಎಂತದ ಮುನ್ನ ಇದು, ಅದೆಂತದ ಡಾಕ್ಟರ್ ಶಾಪ, ಪೇಷಂಟ್ ಕಾಯ್ತಾ ಇದಾರೆ ಅನ್ಲಿಕ್ಕೆ, ನೋಡ ಅಣ್ಣ ಇನ್ನ ಮಲ್ಗಿದಾನೆ, ಅವನಿನ್ನ ಎದ್ದಿಲ್ಲ, ಅವ ಬರೋವರೆಗೂ ನೀನ್ ವೇಟ್ ಮಾಡ್ಬೇಕು, ಅವ ಬರ್ಬೇಕು, ನೀನ್ ಹೊಲ್ದಿರೋ ಬಟ್ಟೆ ಅವ ಹಾಕೋಬೇಕು, ಸೈಜ್ ಆಗ್ಲಿಲ್ಲ ಅಂತಂದ್ರೆ ನೀನ್ ಇಲ್ಲೇ ರಿಪೇರಿ ಮಾಡಿ ಕೊಟ್ಟಿ ಹೋಗ್ಬೇಕು, ಅಲ್ಲಿವರೆಗೂ ನೀನು ವೇಟ್ ಮಾಡ್ಲೇಬೇಕು, ವೇಟ್ ಮಾಡು ಅಂತ ಬಾಲ ಹೇಳ್ತಾನೆ. ವಿಕ್ರಮ್ ಎದ್ ಬಂದು ಸೋಫಾ ಮೇಲೆ ಕುಂತ್ಕೊಂಡು ಒಂದ್ ಗ್ಲಾಸ್ ಟೀ ತಗೊಂಡ್ ಬಾರ ಅಂತ ಹೇಳ್ತಾನೆ. ಕಣ್ಬಿಟ್ ನೋಡಿದ್ರೆ ವೇದ ಬಂದ್ ಮುಂದೆ ನಿಂತಿರ್ತಾಳೆ ಟೀ ಇಟ್ಕೊಂಡು. ಬೇತಾಳ ಇದೆಂತ ಪಾರಿವಾಳ ತಾನಾಗಿಯೇ ಪಂಜರ ಉಟ್ಕೊಂಡ್ ಬಂದಿದೆ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ ಬರ್ಬಾರ್ದಿತ್ತಾ ಅಂತ ವೇದ ಕೇಳ್ತಾಳೆ. ಬರ್ಬೋದಾ, ಇಡೀ ಕಾಡೆ ನಿಂದು, ಇವಾಗ ಸಿಂಹ ಇರೋ ಗುಹೆ ಮೇಲೆ ಪಾರಿವಾಳ ಇದ್ರೆ ಎಂತದು ತಪ್ಪಿಲ್ಲ, ಇರ್ಬಾರ್ದು ಅಂತ ರೂಲ್ಸೇ ಇಲ್ಲ, ಆದ್ರೆ ನೀನ್ ಯಾಕೆ ಟೀ ತಗೊಂಡ್ ಬಂದೆ ಅಂತ ವಿಕ್ರಮ್ ಹೇಳ್ತಾನೆ. ಟೀ ತಗೊಂಡ್ ಬಂದಿದ್ದಲ್ಲ, ನಾನೇ ಮಾಡಿದ್ದು, ಮತ್ತೆ ಇದು ಟೀ ಅಲ್ಲ ಬ್ಲಾಕ್ ಕಾಫಿ ಅಂತ ವೇದ ಹೇಳ್ತಾಳೆ. ಹೌದಾ, ಕುಡೀಲಿ, ಬ್ಲಾಕ್ ಕಾಫಿ ಒಂಥರ ಕೊಕಾ ಕೋಲಾ ತರ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು, ಬೇಗ ಬೇಗ ಕುಡಿ, ನಾನು ಬ್ರೇಕ್ಫಾಸ್ಟ್ ಕೂಡ ಮಾಡಿದೀನಿ ಅಂತ ವೇದ ಹೇಳ್ತಾಳೆ. ಎಂತ ಬ್ರೇಕ್ಫಾಸ್ಟ್ ರೆಡಿ ಉಂಟಾ? ಈ ಮನೆಯಲ್ಲಿ ಬರೀ ಮೂಳೆಗಳನ್ನ ಬ್ರೇಕ್ ಮಾಡಿ ಮಾತ್ರ ಗೊತ್ತಿತ್ತು, ಈ ಬ್ರೇಕ್ಫಾಸ್ಟ್ ಎಲ್ಲ ಗೊತ್ತಿಲ್ವಾ ನಮ್ಗೆ? ಎಂತ ಮಾರ್ರೆ ಬೇತಾಳ, ನೀನ್ ಈ ಮನೆಗ್ ಬಂದ್ಮೇಲೆ ಉಂಟಲ್ಲ ಮೃಗಾಳಿ ತರ ಇರೋ ಮನೆ ಮಂತ್ರಾಲಯ ತರ ಆಗ್ಬಿಟ್ಟಿದೆ ಅಂತ ವಿಕ್ರಮ್ ಹೇಳ್ತಾನೆ. ಅದು ಹಾಗೇನೆ, ನಾನಿದ್ ಕಡೆ ಹಾಗೇನೆ ಇರ್ತದೆ, ಬೇಗ ಬೇಗ ಕುಡಿ ಕಾಫಿನ ಆರೋಗುತ್ತೆ ಅಂತ ವೇದ ಹೇಳ್ತಾಳೆ. ಅಷ್ಟೇ ತಾನೇ, ಒಂದೇ ಸಿಪ್ಪಲ್ ಕುಡಿತೀನಿ ನೋಡು ಅಂತೇಳಿ ಬಿಸಿ ಕಾಫಿನ ಕುಡ್ದಿದ್ದೆ ಬಾಯಿ ಸುಟ್ಟೋಗುತ್ತೆ, ಎಂತ ಬಿಸಿ ಮಾರ್ರೆ ಸಾವು ಅಂತೇಳಿ ತಿರುಗ್ ನೋಡಿದ್ರೆ ಅಲ್ಲಿ ವೇದ ಇರಲ್ಲ, ಬಾಲ ಮತ್ತೆ ಮುನ್ನ ಇಬ್ರುನು ವಿಕ್ರಮ್ನೇ ನೋಡ್ತಾ ನಿಂತಿರ್ತಾರೆ. ಎಂತದ ಅವಳೆಲ್ಲೋದ್ಲಾ ಅಂತ ವಿಕ್ರಮ್ ಕೇಳ್ತಾನೆ. ಅವಳ ಓ ವೇದನಾ ಅಂತ ಬಾಲ ಹೇಳ್ತಾನೆ. ಎಂತ ಗೊತ್ತುಂಟ ಬಾಲ, ಎಲ್ರು ನಿದ್ದೆಲ್ ಮಾತ್ರ ಕಾಣಿಸ್ಕೊಂಡ್ರೆ ನಮ್ಮ ಅಣ್ಣ ನಿದ್ದೆ ಬಿಟ್ಟು ಆಚೆ ಬಂದ್ರು ಕನ್ಸಲ್ಲೇ ಇದ್ದಾನೆ ಅಂತ ಮುನ್ನ ಹೇಳ್ತಾನೆ. ಹಂಗಾದ್ರೆ ಇದೆಂತದ ಕನ್ಸ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ ಕೇಳಿ ಬಾಲ ಮತ್ತೆ ಮುನ್ನ ಇಬ್ರುನು ಫುಲ್ ನಗ್ತಾ ಇರ್ತಾರೆ. ನೋಡಿ ನನ್ನನ್ನ ಕಿಚಾಯಿಸಿದ್ರೆ ಸರಿ ಇರಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಆಯ್ತು ಬಿಡೋಣ, ಅದು ಟೈಲರ್ ಬಂದಿದ್ದಾನೆ, ನಿನ್ನ ಬಟ್ಟೆನ ಟ್ರಯಲ್ ನೋಡ್ಬೇಕಂತೆ, ಅವನಲ್ಲಿ ವೇಟ್ ಮಾಡ್ತಾ ಇದ್ದಾನೆ ಅಂತ ಮುನ್ನ ಹೇಳ್ತಾನೆ. ಬಂದಿದ್ದಾನ, ಫಸ್ಟ್ ಹೋಗಿ ಅದನ್ನ ಟ್ರೈ ಮಾಡುವ ಬಾ ಅಂತ ವಿಕ್ರಮ್ ಹೇಳಿ ಈಚೆ ಬಂದು ಟೈಲರ್ ಬಾ ಬಾಯ್ಲಿ, ಬಟ್ಟೆ ಹೇಗ್ ಬಂದಿದ್ಯಾ ಅಂತ ವಿಕ್ರಮ್ ಕೇಳ್ತಾನೆ. ಚೆನ್ನಾಗಿ ಬಂದಿದೆ ಸರ್, ಊರ್ನಲ್ಲಿ ಯಾರಿಗೂ ಈ ತರ ನಾನು ಹೊಲ್ದು ಕೊಟ್ಟಿಲ್ಲ ಅಂತ ಟೈಲರ್ ಹೇಳ್ತಾನೆ. ಸೂಪರ್ ಮಾರ್ರೆ, ಇದು ಸಾಫ್ಟ್ವೇರ್ ಇಂಜಿನಿಯರ್, ಹಾರ್ಡ್ವೇರ್ ಇಂಜಿನಿಯರ್ ಈ ತರ ಅಲ್ಲ, ಹಾಗೇನೆ ಈ ಬೇತಾಳ ಕ್ಲಾತ್ ಇಂಜಿನಿಯರ್, ಈ ಬಟ್ಟೆ ಹಾಕೋಕಿಂತ ಮುಂಚೆ ಒಂದು ಬಾಟಲ್ ಶಾಂಪಲ್ ಆದ್ರೂ ಫ್ರೆಶ್ ಅಪ್ ಆಗಿ ಬರ್ತಾನಾಯ್ತಾ, ನೀ ಇಲ್ಲೇ ಇರ ಅಂತ ವಿಕ್ರಮ್ ಹೇಳ್ತಾನೆ. ನಂಗೆ ಅರ್ಜೆಂಟ್ ಉಟ್ಟಣ, ನಂಗೆ ಹೋಗ್ಬೇಕು ಅಂತ ಟೈಲರ್ ಹೇಳ್ತಾನೆ, ಎಂತದ ಅರ್ಜೆಂಟ್ ನಿಂದು? ಅರ್ಜೆಂಟ್ ಇದ್ರೆ ಇಲ್ಲೇ ಹೋಗು ಅಂತ ಹೇಳ್ದೆ ತಾನೆ, ಅಣ್ಣ ಬರುವವರೆಗೂ ಸುಮ್ನೆ ನಿಲ್ಬೇಕಾಯ್ತಾ ಅಂತ ಮುನ್ನೆಳ್ಳಿ ಟೈಲರ್ ನ ಸುಮ್ನಾಗಿಸ್ತಾನೆ. ಈ ಕಡೆ ವಿಕ್ರಮ್ ಸ್ನಾನಕ್ಕೆ ಅಂತ ಟವಲ್ ಹುಡುಕ್ತಾ ಇರ್ತಾನೆ. ಹಿಂದೆಯಿಂದ ವೇದ ಬಂದು ಟವಲ್ ಕೊಡ್ತಾಳೆ. ಅದು ನೋಡಿ ವಿಕ್ರಮ್, ನೀನ್ ಎಂತದ ನನ್ ರೂಮ್ ಅಲ್ಲಿ ಎಂತ ಮಾಡ್ತಿರೋದಿಲ್ಲಿ ಅಂತ ವಿಕ್ರಮ್ ಕೇಳ್ತಾನೆ. ಯಾಕೆ, ಏನಾಯ್ತು ಇವಾಗ ಅಂತ ವೇದ ಕೇಳ್ತಾಳೆ. ನೋಡ, ಕಾವೇರಿ ನದಿ ತೀರದಲ್ಲಿ ಭೀಮಾ ನದಿ ತೀರದಲ್ಲಿ ಎಷ್ಟು ಅಪಾಯವೋ ನನ್ನ ತೀರದಲ್ಲಿರೋದು ಅಷ್ಟೇ ಅಪಾಯ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ, ಏನಾಗುತ್ತೆ ಅಂತ ವೇದ ಕೇಳ್ತಾಳೆ. ಆಗ್ಬಾರ್ದು ಆಗ್ಬಿಡುತ್ತೆ ಅಂದ್ರೆ ನಂಗೆ ಕೋಪ ಜಾಸ್ತಿ ಅಲ್ವಾ, ಬೈದ್ರು ಬೈಟ್ ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏನು ನನ್ಗೆ ಬೈತೀಯಾ, ನಂಗೆ ಬೈತೀಯಾ, ಬೈ ನೋಡೋಣ ಅಂತೇಳಿ ಹತ್ರ ಬರ್ತಿರ್ತಾಳೆ ವೇದ. ಒಂದ್ ನಿಮಿಷ ಇರಾ, ಒಂದ್ ನಿಮಿಷ ಇರು, ಸ್ವಲ್ಪ ದೂರನ ಇರು ನೀನು, ನೀನ ಉಸಿರು ನನ್ನ ಎದೆಗ್ ತಾಕಿ ನಂಗೊಂಥರ ಕಚಗುಳಿ ಆಗ್ತದೆ, ನೀನ್ ತುಂಬಾ ಹೈಟ್ ಅಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಯಾವಾಗ ನೋಡಿದ್ರು ನೀನು ನನ್ನ ಹೈಟ್ ಬಗ್ಗೆನೇ ಕಾಮಿಡಿ ಮಾಡ್ತೀಯ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ವಿಕ್ರಮ್ ಆ ಕಡೆ ತಿರ್ಕೊಂಡು ನಗ್ತಾ ಇರ್ತಾನೆ. ಈ ಕಡೆ ತಿರುಗಿ ನೋಡಿದ್ರೆ ಅಲ್ಲಿ ವೇದನೇ ಇರಲ್ಲ. ಈ ಬೇತಾಳ ಎಲ್ಲಿ ಹೋಗ್ಬಿಟ್ಟಿಯಾ, ಎಂತ ಸಾವ, ಇದು ಕೂಡ ಡ್ರೀಮ್ ಮಾರ್ರೆ ಅಲ್ವಾ, ಯಾರ್ ಪರ್ಮಿಷನ್ ಇಲ್ದೆ ಹೆಂಗೆ ಇವಳು ಡ್ರೀಮ್ ಬರೋದು ಅಂತ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ಅವಳಿಗೆ ಹೇಳ್ತೀನಿ, ಈ ತರ ಹೇಳ್ದೆ ಕೇಳ್ದೆ ನನ್ ಡ್ರೀಮ್ಗೆಲ್ಲ ಬರ್ಬಾರ್ದು ಅಂತ, ನಂಗಂತೂ ತುಂಬಾ ಇರಿಟೇಟ್ ಆಗ್ತದೆ ಅಂತ, ನಂಗಂತೂ ತುಂಬಾ ಕಷ್ಟ ಆಯ್ತಾ ಅಂತ ಹೇಳಿ ವಿಕ್ರಮ್ ಸ್ನಾನಕ್ಕೆ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಶ್ವ ವೇದ ಮನೆಗೆ ಬರ್ತಾನೆ. ಓ ವಿಶ್ವ ಸಾಹೇಬ್ರು ನಮಸ್ಕಾರ ಸರ್, ಬನ್ನಿ ಒಳಗ್ ಬನ್ನಿ ಅಂತ ಹೇಳಿ ಜಯಣ್ಣ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅದು ಹೀಗೆ ಹೋಗ್ತಾ ಇದ್ದೆ, ವೇದ ಅವ್ರು ಮಾಡಿದ ಕಾಫಿ ಕುಡಿಬೇಕು ಅನಿಸ್ತು, ಅದಕ್ಕೆ ಬಂದೆ ಅಂತ ವಿಶ್ವ ಹೇಳ್ತಾನೆ. ದೇವಕಿ ಪೊಲೀಸು ಸಹ ಬಂದಾಯ್ತು, ಇನ್ನು ನಿನ್ನ ಕತೆ ಮುಗೀತು ಅಂತೇಳಿ ದೇವಕಿ ಹಣ ಚಚ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಐಶು ಬಂದು ಎಂತ ಆಯ್ತಮ್ಮ ಅಂತ ಐಶು ಕೇಳ್ತಾಳೆ. ಐಶು ಇನ್ನ ನಿನ್ನ ಮದರ್ ಕತೆ ಮುಗೀತು, ಒಂದು ಫೋಟೋ ಫ್ರೇಮ್ ಮಾಡ್ಸಿರ್ಸು ಆಯ್ತಾ ಅಂತ ದೇವಕಿ ಹೇಳ್ತಾರೆ. ಎಂತಕ್ಕೆಮ್ಮ ಅಂತ ಐಶು ಕೇಳ್ತಾಳೆ. ಗಾರ್ಲ್ಯಾಂಡ್ ಹಾಕ್ಸ್ಲಿಕ್ಕೆ ಅಂತ ದೇವಕಿ ಹೇಳ್ತಾರೆ. ಅಯ್ಯೋ ಅದಕ್ಕೇನಂತೆ ವೇದ, ನಿನ್ ಸ್ಟೈಲ್ ನಲ್ಲಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಬರಮ್ಮ ಹೋಗು ಅಂತ ಜಯಣ್ಣ ಹೇಳ್ತಾರೆ. ವೇದ ಅವ್ರದ್ದು ಕಾಫಿ ಸ್ಟೈಲ್ ಬೇರೆ ಇದೆಯಾ ಅಂತ ವಿಶ್ವ ಕೇಳ್ತಾನೆ. ನಮ್ ವೇದ ಮಾಡೋ ತರ ಕಾಫಿ ಇಲ್ಲಿ ಸುತ್ತಮುತ್ತ ಯಾರು ಮಾಡೋದೇ ಇಲ್ಲ, ಅವಳು ಡಿಕಾಕ್ಷನ್ ಬೆರೆಸ್ತಾ ಇದ್ದಂಗೆ ಜೈ ಪ್ರಕಾಶನ್ ಮನೆಯಲ್ಲಿ ಕಾಫಿ ತಯಾರಾಗ್ತದೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಜಯಣ್ಣ ಹೇಳ್ತಾರೆ. ಹೌದಾ ಅಂತ ಹೇಳಿ ವಿಶ್ವ ಖುಷಿ ಪಡ್ತಾ ಇರ್ತಾನೆ. ವೇದ ಸರಿ ಆಯ್ತು ನಾನು ಕಾಫಿ ತರ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.